ಇದು ನೋಡಿ, ನಾವು ಯಾವಾಗ ಇದು ಮಹಾಸ್ಫೋಟ Big Bang ಅಂತೀವಲ್ವಾ, ಸಾವಯವ ಜೀವನ ಸೃಷ್ಟಿಯಾಯಿತು. ಅಂದರೆ ಇನ್ಆರ್ಗ್ಯಾನಿಕ್ ಸಬ್ಸ್ಟೆನ್ಸ್ನಿಂದ ಪ್ರಾರಂಭವಾಗಿ ಅದರಿಂದ organic substance and finally life form ಆಯಿತು. ಯಾರಿಗೂ ಕೂಡ ಇಂದು ಲ್ಯಾಬ್ನಲ್ಲಿ ಇನ್ಆರ್ಗ್ಯಾನಿಕ್ ಸಬ್ಸ್ಟೆನ್ಸಿಂದ ಆರ್ಗ್ಯಾನಿಕ್ ಲೈಫನ್ನು ಕ್ರಿಯೇಟ್ ಮಾಡೋ ಕೆಪಾಸಿಟಿ ಇಲ್ಲ.
ಹ್ಮ್.
ಅಂದರೆ ಅಜೈವಿಕ ತತ್ವಗಳಿಂದ ಜೈವಿಕ ತತ್ವಗಳನ್ನು ಅಥವಾ ಜೀವನವನ್ನು ಕ್ರಿಯೇಟ್ ಮಾಡೋ ಕೆಪಾಸಿಟಿ ಯಾರ ಹತ್ರ ಕೂಡ ಇಲ್ಲ.
ಹಾಂ. ಓಕೆ. ಜೀವ, ಹಾಂ. ಹಾಂ. ನಿರ್ಜೀವದಿಂದ ಜೀವ ತರೋಕೆ ಆಗೋದಿಲ್ಲ ಅಂತ ಹೇಳ್ತಾರೆ.
ನಿರ್ಜೀವದಿಂದ ಜೀವ ತರೋಕ್ಕಾಗಲ್ಲ. ಅಂದರೆ ಈಗ for example carbon, hydrogen, oxygen, nitrogen ಇವು ಇವನ್ನ ತೊಗೊಂಡ್ಬಿಟ್ಟು ಅತ್ ಅಥವಾ ಬೇರೆ ಯಾವುದೊಂದು ಆರ್ಗ್ಯ ಕಂಪೌಂಡ್ಸನ್ನು ತೊಗೊಂಡ್ಬಿಟ್ಟು, ಎಲಿಮೆಂಟ್ಸನ್ನು ತೊಗೊಂಡ್ಬಿಟ್ಟು, ತತ್ವಗಳನ್ನು ತೊಗೊಂಡ್ಬಿಟ್ಟು ನೀವು ನನಗೆ ಒಂದು ಇರುವೆಯನ್ನು ಮಾಡಿಕೊಡಿ, ಒಂದು ಇಲಿಯನ್ನು ಮಾಡಿಕೊಡಿ ಅಂದರೆ ಯಾರಿಗೂ ಮಾಡ್ಕೊಡೋಕ್ಕಾಗಲ್ಲ.
ಹ್ಮ್.
ಯಾಕಂದರೆ ಈ ಜೀವನ ಏನು ಪ್ರಾರಂಭ ಆಗಿದೋ ಅಲ್ಲಿಂದಾನೇ, ಅಲ್ಲಿಂದ ಈ ನಿರ್ಜೀವ ವಸ್ತುಗಳಿಂದ, ಅಜೈವಿಕ ವಸ್ತುಗಳಿಂದ ಸಾವಯವ ವಸ್ತುಗಳು ಅಂದರೆ ಆರ್ಗ್ಯಾನಿಕ್ ಲೈಫ್, ಆರ್ಗ್ಯಾನಿಕ್ ತತ್ವಗಳು ಕ್ರಿಯೇಟ್ ಆಗಿವೆ, ಲೈಫ್ ಕ್ರಿಯೇಟ್ ಆಗಿದೆ, ಜೀವನ ಕ್ರಿಯೇಟ್ ಆಗಿದೆ.
ಹಾಂ. ಓಕೆ. ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ.
ಇದೇ ಈ ಮಹಾಸ್ಫೋಟ ಎಂಬ ಒಂದು ಕ್ರಿಯೆಯ ಮಹಾಪವಾಡ. ಯಾವೊಂದು ನಿಯಂತ್ರಿತ ರೀತಿಯಲ್ಲಿ ಅಥವಾ ನಿಯಂತ್ರಿತ ರೂಪದಲ್ಲಿ ಯಾವ ರೀತಿ ಒಂದು ಮಹಾಸ್ಫೋಟವಾಯ್ತಲ್ವಾ, ಇದರ ಹಿಂದೆ ಒಂದು ಒಂದು ಬುದ್ಧಿ ಇದೆ, ಒಂದು ಯಾವುದೋ ಒಂದು ಅಗಾಧವಾದ ಶಕ್ತಿ ಇದೆ ಅಂತ ಅದರಿಂದ ನಿಮಗೆ ಗೊತ್ತಾಗುತ್ತೆ.
ಬುದ್ಧಿ ಇದೆ, ಶಕ್ತಿ ಇದೆ.
ಇಲ್ಲ ಅಂದರೆ ಅಜೈವಿಕ ವಸ್ತುಗಳಿಂದ ಜೀವ ಸೃಷ್ಟಿಯಾಗೋಕ್ಕೆ ಸಾಧ್ಯನೇ ಇಲ್ಲ.
ಕರೆಕ್ಟ್. ಹ್ಮ್. ಹೌದು. ಓ, ಯಾಕಂದರೆ ನಮ್ಮ ಸುತ್ತಮುತ್ತ ಅನೇಕ ಜೀವಿಗಳಿದ್ದಾವೆ, ಹ್ಮ್, ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ. ನಾವು ಇವಾಗ ಯಾವ ಥರ ಯೋಚನೆ ಮಾಡ್ತೀವಿ ಅಂದರೆ, ಜೀವನ ಅಂದರೆ ಎಲ್ಲರೂ ನಾವು ಚೆನ್ನಾಗಿರ್ಬೇಕು ಅಂತ ಹೇಳಿ ಅಷ್ಟೇ. ಪ್ರಕೃತಿನ ಯಾರು ಜಾಸ್ತಿ ಅಬ್ಸರ್ವ್ ಮಾಡಲ್ಲ. ಬಟ್ ಅವೆಲ್ಲ ಜೀವಿಗಳು ಇದ್ದಾವೆ, ಮತ್ತು ಇನ್ನೂ ಅನೇಕ ವಸ್ತುಗಳಿದ್ದಾವೆ.
ಹ್ಮ್
ಸೊ ಇದ್ರ ಮಧ್ಯೆ ನಾವು ಬದುಕ್ತಾ ಇದ್ದೀವಿ ಅಂತಂದರೆ ಇದರಿಂದ ಏನಾದ್ರು ಸ್ವಲ್ಪ ಕಲಿಯೋದು ಏನಾದ್ರು ಇರ್ಬೋದಾ?
ನೋಡಿ, ನಾವು ವಾಸಿಸುತ್ತಿರುವ ಇದೊಂದು ಏನು ಪ್ರಪಂಚ ಇದೆ, ಏನು ಬ್ರಹ್ಮಾಂಡ ಇದೆ, ಇದು ತುಂಬ ಬೃಹತ್, ತುಂಬ ಸಂಕೀರ್ಣ ಮತ್ತು ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಜಟಿಲವಾಗಿರುವ, ತುಂಬ ಕಠಿಣವಾಗಿರುವ ಒಂದು ಬ್ರಹ್ಮಾಂಡ.
ಹ್ಮ್.
ಇದರಲ್ಲಿ ಏನೇನು ಅಡಗಿರುವೆ ಅದ್ರ ಬಗ್ಗೆ ನಮಗಿನ್ನೂ ಗೊತ್ತಿಲ್ಲ.
ಓಕೆ.
ನೀವು ಬಾಹ್ಯಾಕಾಶ ಬಿಡಿ, ಔಟರ್ ಸ್ಪೇಸ್ ಬಿಡಿ, ಭೂಮಿಯಲ್ಲಿರುವ ಏನು ಸಮುದ್ರಗಳಿವೆ ಅಲ್ವಾ, ಆ ಸಮುದ್ರಗಳಲ್ಲೂ ಕೂಡ ನಾವು ಇನ್ನೂ ತಳಕ್ಕೆ ಮುಟ್ಟಿಲ್ಲ.
ಹಾಂ. ಹಾಂ.
ಅಂದರೆ ಈಗೂ ಕೂಡ ಹೊಸ ಹೊಸ ಪ್ರಜಾತಿಯ ಜೀವಿಗಳನ್ನು ನಾವು ಡಿಸ್ಕವರ್ ಮಾಡ್ತಾ ಇರ್ತೀವಿ, ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀವಿ.
ಓಕೆ. ಹ್ಮ್ ಹ್ಮ್.
ಏನೋ ಒಂದು ಇದನ್ನು ಬಂದಿದೆ, ಅಲ್ಲಿದೆ, ಹೊಸ ಲೈಫನ್ನು ಐಡೆಂಟಿಫೈ ಮಾಡಿದ್ದಾರೆ, ಹೊಸ ಟೈಪ್ ಆರ್ಗ್ಯಾನಿಸಮ್ನ ಐಡೆಂಟಿಫೈ ಮಾಡಿದ್ದಾರೆ ಅಂತ ನ್ಯೂಸ್ ಕೇಳ್ತಾ ಇರ್ತೀವಿ ಡಿಸ್ಕವರಿ ಚಾನಲಲ್ಲಿ, ನ್ಯಾಷನಲ್ ಗ್ರಾಫಿಕಲ್ಲಿ.
ಬೇರೆ ಥರ ಜೀವಿ ಬಂದಿದೆ, ನೋಡ್ತಾ ಇದ್ದೀವಿ. ಹಾಂ. ಹಾಂ. ಐಡೆಂಟಿಫೈ. ಹ್ಮ್. ಹ್ಮ್ ಹ್ಮ್.
ಅಂದರೆ ಎಕ್ಸ್ಪ್ಲೋರ್ ಮಾಡಕ್ಕೆ ಮಾಡ್ಕೊಳ್ಳೋಕ್ಕೆ, ತಿಳ್ಕೊಳ್ಳೋದಕ್ಕೆ ಇನ್ನೂ ಎಷ್ಟಿದೆ.
ಹ್ಮ್.
ಅದನ್ನೇ ಬಿಡಿ, ನಮ್ಮ ಶರೀರವನ್ನೇ ನಾವು ಇನ್ನೂ ಪೂರ್ತಿ ರೀತಿ ತಿಳ್ಕೊಂಡಿಲ್ಲ.
ಹ್ಮ್.
ನಮ್ಮ ಮೆದುಳು ಯಾವ ರೀತಿ ಕೆಲಸ ಮಾಡ್ತಿದೆ ಅಂತ ನಮ್ ಮಾಡುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ಪೂರ್ತಿ ರೀತಿಯಾಗಿ ನಮ್ಗೆ ಗೊತ್ತಿಲ್ಲ.
ಓಕೆ. ಹ್ಮ್.
ಇನ್ನೂ ಅದ್ರ ಬಗ್ಗೆ ತುಂಬ ರಿಸರ್ಚ್ ನಡೀತಾ ಇದೆ. ಅದರ ಅರ್ಥ ಈ ಒಂದು ಏನು ಸೃಷ್ಟಿ ಇದೆ ಅಲ್ವಾ, ಅದಕ್ಕಿಂತ ದೊಡ್ಡ ಪವಾಡ ಏನೂ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ನಾವು ಅಂತ ನೋಡಿ, ಆ ಸ್ವಾಮೀಜಿ ಪವಾಡ ಮಾಡಿದ್ರು, ಈ ಬಾಬಾಜಿ ಪವಾಡ ಮಾಡಿದ್ರು ಅಂತ.
ಓಕೆ. ಹಾಂ, ಹಾಂ. ಹ್ಮ್.
ಏನು ಚಿಕ್ಕ ಚಿಕ್ಕ ವಸ್ತುಗೆ ನಾವು ಪವಾಡ ಅಂತೀವಿ. ಏನು ಮಾಡ್ತಾರೆ, ಏನೋ ಹೀಗೆ ಮಾಡಿಬಿಟ್ಟು ಏನೋ ತೆಗಿತಾನೆ ಅವನು, ಅದರಲ್ಲಿ ಏನಿದೆ ಪವಾಡ?
ಹ್ಮ್. ಹಾಂ. ಹಾಂ.
ನಿರ್ಜೀವ ವಸ್ತುವಿಂದ ವಸ್ತು ಜೀವನ ಸೃಷ್ಟಿ ಮಾಡಿದ್ದಾನೆ ಒಬ್ಬನು.
ಹಾಂ.
ನಮಗೆ ಎದರಿಂದ ನಾವು ಯೋಚಿಸ್ತೀವಲ್ವಾ, ಯೋಚಿಸ್ ಯೋಚನೆ ಸಾಮರ್ಥ್ಯನ ನೀಡಿರೋ ಒಂದು ಮೆದುಳಿದೆ ಅಲ್ವಾ, ಇದರಿಂದ ನಮಗೆ ಯೋಚನಾ ಸಾಮರ್ಥ್ಯ ಬರುತ್ತೆ. ಆದರೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಇದೆ.
ಹೋ, ಕರೆಕ್ಟ್.
ನಾವು ಉಸಿರಾಡ್ತೀವಿ, ನಮಗೆ ಗೊತ್ತಿಲ್ಲದೇನೆ ಇದು ನಡೀತಾ ಇರುತ್ತೆ.
ಹ್ಮ್. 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 ಓಕೆ.
ನಮ್ಮ ಹತ್ರ ಒಂದು ಹೃದಯ ಅನ್ನೋ ಒಂದು ಆರ್ಗನ್ ಇದೆ, ನಮ್ಗೆ ಗೊತ್ತಿಲ್ಲದೇನೆ ರಕ್ತನ ಪಂಪ್ ಮಾಡ್ತಾ ಇರುತ್ತೆ.
ಹಾಂ, ಹಾಂ.
ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅದು, ನಾವು ಕಂಟ್ರೋಲ್ ಮಾಡೋಕ್ಕೂ ಆಗ್ತಾ ಆಗಲ್ಲ.
ಓಕೆ. ಓಕೆ.
ಎಷ್ಟು ಜನ ಆದರೂ ಅದು ನಿಂತ ಮೇಲೆ ಸತ್ತು ಹೋಗ್ಬಿಡ್ತಾರೆ, ಹೌದಲ್ವಾ?
ಹೌದು. ಹ್ಮ್.
ಸೊ ಇಷ್ಟು ಅಗಾಧವಾದ, ಇಷ್ಟು ಬೃಹತ್, ತುಂಬ ಸಂಕೀರ್ಣ, ವಿಸ್ಮಯಭರಿತ, ಜಟಿಲವಾದ ಒಂದು ಬ್ರಹ್ಮಾಂಡದಲ್ಲಿ ನಾವಿದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಇದಕ್ಕಿಂತ ದೊಡ್ಡ ಪವಾಡ ಏನೂ ಇಲ್ಲ.
ಓಕೆ. ಹ್ಮ್.
ಈ ಪವಾಡದ ಮುಂದೆ ನಾವು ಶರಣಾಗಬೇಕು, ಇದ್ರ ಮುಂದೆ ನಾವು ಬಾಗಬೇಕು. ಈ ಪವಾಡದ ಮುಂದೆ ನಾವು ಈ ಒಂದು ಪವಾಡ ಮಾಡಿರೋ ಆ ಶಕ್ತಿಯನ್ನು ನಾವು ನೆನಿಬೇಕು, ಅದನ್ನು ನಾವು ಅರಿಬೇಕು.
ಹಾಂ.
ಅದಕ್ಕಿಂತ ದೊಡ್ಡ ಜೀವನದ ಉದ್ದೇಶ ಮತ್ತೇನಿರುತ್ತೆ ಹೇಳಿ?
ಹಾಂ. ಹ್ಮ್. ಹ್ಮ್. ಓಕೆ. ಮುಕ್ತಿ ಅಂತಾರಲ್ಲ, ಇದೇನಾ? ಆ, ಮುಕ್ತಿ ಹೊಂದೋದು ಅಂತಾರಲ್ವಾ? ಹ್ಮ್.
ನಮ್ಮ ಜೀವನದಲ್ಲಿರುವ ಅಪನಂಬಿಕೆಗಳನ್ನು ಮೀರಿ ಒಂದು ಸರಿಯಾದ ಅರಿವನ್ನು ಮೂಡಿಸ್ಕೊಳ್ಳೋದು, ಅದೇ ಮುಕ್ತಿ.
ಓಕೆ. ಹ್ಮ್.
ನಾವಿಲ್ಲಿ ಯಾಕಿದ್ದೇವೆ, ನಮ್ಮ ಜೀವನಕ್ಕೆ ಅರ್ಥ ಏನು, ಯಾವ ರೀತಿ ನಮ್ಮ ಜೀವನ ನಾವು ಅರ್ಥಪೂರ್ಣವಾಗಿ ಬದುಕಬಹುದು,
ಹ್ಮ್. ಹ್ಮ್. ಹ್ಮ್.
ಹೇಗೆ ನಾವು ನಮ್ಮ ಜೀವನವನ್ನು ಕೊಟ್ಬಿಟ್ಟ ಭಗವಂತನನ್ನು ನಾವು ಆ ಶಕ್ತಿಯನ್ನು ನಾವು ಅರಿಬಹುದು, ಇದ್ರ ಬಗ್ಗೆ ನಾವು ಪ್ರಯತ್ನ ಮಾಡ್ತಾ ಹೋದರೆ ನಮ್ಮ ಮುಕ್ತಿ ಸಿಕ್ಕೇ ಸಿಗುತ್ತೆ.
ಹರಿಬಹುದು. ಹ್ಮ್.
ಇದೇ ಮುಕ್ತಿ.
ಇದೇ ಮುಕ್ತಿ ಅಂತೀರಾ?
ಚಿಕ್ಕ ಚಿಕ್ಕ ವಸ್ತುಗಳಿಂದ ನನಗೆ ಅದು ಬೇಕು, ಇದು ಬೇಕು, ದೊಡ್ಡ ಕಾರ್ ಬೇಕು, ದೊಡ್ಡ ಮನೆ ಬೇಕು, ದೊಡ್ಡ ಬಂಗ್ಲೆ, ಇದೆಲ್ಲ ತಪ್ಪೇನಲ್ಲ.
ಹಾಂ, ಹಾಂ. ಹ್ಮ್. ಹ್ಮ್. ಹ್ಮ್.
ಆದರೆ ಇದನ್ನೇ ಜೀವನ ಅಂತ ತಿಳ್ಕೊಂಡ್ಬಿಟ್ಟು ಜೀವನ ಮಾಡೋರು ಎಷ್ಟು ಜನ ಇದ್ದಾರೆ. ಇ ಎಮ್ I ಕಟ್ತಾ ಕಟ್ತಾ ಜೀವನ ಮುಗ್ತಾ ಹೋಗ್ತದೆ.
ಹ್ಮ್.
ಜೀವನ ಮುಗೀತು, ಉಸಿರಾಡೋದು ನಿಂತ್ಬಿಟ್ಟು, ಆದ್ರೆ ಅವ್ರು ಇ ಎಮ್ I ನಿಂತಿಲ್ಲ, ಹೌದಲ್ವಾ? ಚಿಕ್ಕ ಗಾಡಿಯಿಂದ ದೊಡ್ಡ ಗಾಡಿ ಬೇಕು, ಅದರಿಂದ ಹೀಗೆ ಬೇಕು, ಹುಡುಗಿ ಇದ್ರೆ ಈ ರೀತಿ ಗಂಡ ಬೇಕು, ಗಂಡ ಹುಡುಗ ಇದ್ರೆ ಆ ರೀತಿ ಹೆಂಡತಿ ಬೇಕು, ಇದನ್ನೇ ಇದನ್ನೇ ಜೀವನ ಮಾಡ್ಕೊಂಡ್ರೆ ಎಷ್ಟೋ ಜನ ಇದ್ದಾರೆ.
ಹೌದು. ಹ್ಮ್. ಹ್ಮ್. ಹ್ಮ್, ಹ್ಮ್.
ಎಲ್ಲವೂ ಕೂಡ ಜೀವನದ ಒಂದು ಭಾಗ ಅಂತ ತಿಳಿದು ಈ ಎಲ್ಲ ಸಂಕುಚಿತತೆಗಳಿಂದ ಮೀರಿ ಜೀವನದ ಒಂದು ಉದ್ದೇಶವನ್ನು, ಅರ್ಥವನ್ನು ತಿಳ್ಕೊಂಡು ತಿಳ್ಕೊಳ್ಳೋನಿಗೆ ಅದೇ ಮುಕ್ತಿ.
ಹ್ಮ್, ಹ್ಮ್. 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 ಮೀರಿ. ಹ್ಮ್. ಹ್ಮ್. ಓಕೆ. ಅಂದರೆ ಸಾರ್ವತ್ರಿಕವಾದ ಸತ್ಯನ ತಿಳಿಬೇಕು.
ಈ ದೇವರನ್ನೋದು ಸಾರ್ವತ್ರಿಕವಾದ ಸತ್ಯ, ಯೂನಿವರ್ಸಲ್ ರಿಯಾಲಿಟಿ.
ಹ್ಮ್, ಹ್ಮ್.
ಆ ದೇವರನ್ನು ತಿಳ್ಕೊಂಡ್ಬಿಟ್ರೆ ಮನುಷ್ಯನಿಗೆ ಮುಕ್ತಿ ಸಿಕ್ಕೇ ಸಿಗುತ್ತೆ.
ಅದೇ ಮುಕ್ತಿ.
ಅದೇ ದೊಡ್ಡ ಮುಕ್ತಿ.
ಓಕೆ. ಇವಾಗ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಅದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ನೀವು ಹೇಳೋ ಪ್ರಕಾರ ಇದು ತುಂಬ ಸುಲಭ, ಇದು ನಿಜವಾದ ಭಗವಂತನನ್ನು ಅರಿಯೋದು.
ಹ್ಮ್
ಬಟ್ ಕೆಲವೊಂದು ಸಂಪ್ರದಾಯ, ಕೆಲವೊಂದು ನಂಬಿಕೆಗಳಿಂದ ಎಲ್ಲೋ ಒಂದು ಕಡೆಗೆ ಆ, ಮನುಷ್ಯ ಸ್ವಲ್ಪ ಬೇರೆ ರೂಟಲ್ಲಿ ಹೋಗ್ತಾ ಇದ್ದಾನೆ ಅಂತ ಅನಿಸುತ್ತೆ.
ಬಟ್ ನೀವು ಹೇಳಿರೋ ಪ್ರಕಾರ ಸರಳವಾಗಿ ಸುತ್ತಮುತ್ತ ಪ್ರಪಂಚ ನೋಡಿದರೆ ಆ ಒಂದು ಭಗವಂತನನ್ನು ಖಂಡಿತ ಅರಿಬೋದು ಅಂತ.
ಖಂಡಿತವಾಗಿ ನೋಡಿ, ದೇವರನ್ನ ಅರಿಯೋದು ಕಷ್ಟ ಅಲ್ಲ, ಆ ದೇವರನ್ನ ಅರಿಯೋದನ್ನ ಕಷ್ಟಕರ ಮಾಡಿಬಿಟ್ಟಿದ್ದಾರೆ ಜನ.
ಹ್ಮ್ ಓಕೆ.
ನಾನು ಮುಂಚೆ ಹೇಳಿದಾಗೆ, ನೀವು ದೇವರನ್ನ ಅರಿಬೇಕಾದ್ರೆ ಹೇಗೆ ಅರಿಯೋಕ್ಕೆ ಸಾಧ್ಯ? ನೀನೊಬ್ಬ ತುಚ್ಛ ಮನುಷ್ಯ, ಅಜ್ಞಾನಿ, ಮೂಢ, ನೀನು ಅಷ್ಟು ಮಾಡಬೇಕು, ಇದು ಮಾಡಬೇಕು, ಆ ತಪಸ್ಸು ಮಾಡಬೇಕು, ಅಲ್ಲಿ ಹೋಗಿ ಬರಬೇಕು, ಈ ಯಾತ್ರೆಗೆ ಹೋಗಿ ಬರಬೇಕು, ಅಲ್ಲಿ ಹೋಗಿ ಬರಬೇಕು, ಇಷ್ಟು ಅನುಷ್ಠಾನ ಮಾಡಬೇಕು, ಇಷ್ಟು ದಿನ ಉಪವಾಸ ಇರಬೇಕು, ಇಷ್ಟು ದಿನ ಚಪ್ಪಲಿ ಇಲ್ದೇನೆ ನಡಿಬೇಕು, ಈ ರೀತಿ ಏನೇನೇನೋ ಒಂದು ಕಲ್ಪನೆಗಳನ್ನು, ಧೋರಣೆಗಳನ್ನು ಕ್ರಿಯೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಊರುಳ ಸೇವೆ ಮಾಡಬೇಕು, ಅದು ಮಾಡಬೇಕು.
ಹಾಂ, ಈ ರೀತಿ ಮಾಡೋದ್ರಿಂದ ಮನುಷ್ಯನಿಗೆ ಏನಾಗುತ್ತೆ, ನನ್ನಂತ ನಿಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಏನಾಗುತ್ತೆ, ಅಯ್ಯೋ ಇಷ್ಟು ಕಷ್ಟ ಏನಪ್ಪ ಅಂತಾರೆ.
ಹಾಂ ಹ್ಮ್ ಹ್ಮ್
ಕೆಲವೊಬ್ರಿಗೆ ಏನಾಗುತ್ತೆ, ಧರ್ಮದ ಮೇಲೆ ನಂಬಿಕೆ ಹೋಗುತ್ತೆ, ದೇವ್ರ ಮೇಲೆ ನಂಬಿಕೆ ಹೋಗುತ್ತೆ. ಅರೆ ಅವನೆಂಥ ದೇವರು, ಅವನೆಂಥ ದೇವರು ಅಂತ ಅವನು ಬಿಟ್ಬಿಡ್ತಾನೆ, ನಾಸ್ತಿಕನಾಗ್ತದೆ.
ಹಾಂ
ಇನ್ನೊಬ್ರು ಏನು ಮಾಡ್ತಾರೆ, ಹೌದಪ್ಪ ಏನೋ ಇದೆ, ಈಗ ನಾವು ಪಾಲನೆ ಅಂತೂ ಮಾಡಬೇಕು, ಓಕೆ ಈ ಗುರುಗಳನ್ನ ಹೋಗೋಣ, ಆ ಬಾಬಾ ಸಾಹೇಬ್ ಹತ್ರ ಹೋಗೋಣ, ಆ ಫಕೀರ್ ಸಾಹೇಬ್ ಹತ್ರ ಹೋಗೋಣ, ಈ ಸ್ವಾಮೀಜಿ ಹತ್ರ ಹೋಗೋಣ, ಇವರನ್ನೇ ಅವ್ರು ದೇವ್ರು ಮಾಡ್ಕೋತಾರೆ, ದೇವ್ರ ಏಜೆಂಟ್ ಅಂತ ತಿಳ್ಕೊಂಡ್ಬಿಟ್ಟು ಇವ್ರ ಮುಖಾಂತರ ದೇವ್ರು ಸಿಗ್ತಾನೆ ಅಂತ ತಿಳ್ಕೊತಾರೆ.
ಹ್ಮ್ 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 ಹ್ಮ್
ನೋಡಿ, ಯಾವಾಗ ದೇವರನ್ನ ಬಿಟ್ಟು
ಹ್ಮ್
ಬೇರೆ ಒಂದು ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ ಅಥವಾ ತತ್ವಗಳಲ್ಲಿ ನಾವು ಪರಿಪೂರ್ಣತೆಯನ್ನು ಕಾಣಲಿಕ್ಕೆ ಪ್ರಯತ್ನ ಮಾಡ್ತೇವೋ, ನಾವು ಆಗ ವಿಫಲರಾಗ್ತೇವೆ.
ಹ್ಮ್ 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 ಓಕೆ.
ಪರಿಪೂರ್ಣತೆ ಸಿಗೋದು ದೇವರಿಂದ ಮಾತ್ರ, ಮುಕ್ತಿ ಸಿಗೋದು ದೇವರಿಂದ ಮಾತ್ರ, ಜೀವನದ ನಿಜವಾದ ಅರ್ಥ ತಿಳಿಯೋದು ಆ ದೇವರ ಕೃಪೆಯಿಂದ ಮಾತ್ರ.
ಹ್ಮ್ ಹ್ಮ್
ಆ ಜೀವನ ಜೀವನವನ್ನು ಕೊಟ್ಟವನು ಅವನಂದ್ರೆ ಅದಕ್ಕೆ ಅರ್ಥ ಕೂಡ ಅವನೇ ಕೊಟ್ಟಿದ್ದಾನೆ.
ಓಕೆ. ಹ್ಮ್ ಹ್ಮ್ ಓಕೆ.
ನಮಗೆ ಕೊತ್ತಂಬರಿ ಸೊಪ್ಪು ತರುವಾಗ ತಲೆ ಉಪಯೋಗಿಸೋಕ್ಕೆ ಸಾಮರ್ಥ್ಯ ಕೊಟ್ಟವನು ಅವನನ್ನು ತಿಳ್ಕೊಳ್ಳೋಕೆ ಸಾಮರ್ಥ್ಯ ಕೊಟ್ಟಿರಲ್ವಾ?
ಹ್ಮ್ ಖಂಡಿತ. ಹ್ಮ್
ನಾವು ಸ್ವಲ್ಪ ಅದ್ರ ಬಗ್ಗೆ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿಯೂ ಎಲ್ಲ ಸುಳ್ಳು ಧೋರಣೆಗಳಿಂದ ಹೊರಗೆ ಬಂದ್ಬಿಟ್ಟು ಆ ದೇವರನ್ನು ನಾವು ತಿಳ್ಕೊಳ್ಬಹುದು.
ಹ್ಮ್.